ಐದನೇ ದಿನದ ಯುದ್ಧ. ಯುದ್ಧದ ಐದನೆಯ ದಿನ ಪೂರ್ವ ದಿಕ್ಕಿನಲ್ಲಿ ಇನ್ನೂ ಅರುಣೋದಯವಾಗುತ್ತಿದ್ದಿತು. ಭೀಷ್ಮನು ಸೈನ್ಯವನ್ನು ಮಕರವ್ಯೂಹದಲ್ಲಿ ನಿಲ್ಲಿಸುತ್ತಿದ್ದನು. ಇದಕ್ಕೆ ಪ್ರತಿಯಾಗಿ ದೃಷ್ಟದ್ಯುಮ್ನನು ಪಾಂಡವರ ಸೈನ್ಯವನ್ನು ಗರುಡ ವ್ಯೂಹದಲ್ಲಿ ನಿಲ್ಲಿಸಿದನು. ಮೊದಲಿಗೆ ಭೀಮನು ಸೈನ್ಯನಾಶದಲ್ಲಿ ತೊಡಗಿದ್ದ ಭೀಷ್ಮನನ್ನು ತಡೆದನು. ಭೀಷ್ಮನ ದಿವ್ಯಾಸ್ತ್ರಗಳನ್ನು ಅರ್ಜುನನು ನಿವಾರಿಸಿದನು. ಹಿಂದಿನ ದಿನ ತಮ್ಮಂದಿರು ಸತ್ತಿದ್ದನ್ನು ನೆನಪಿಸಿಕೊಂಡು ದ್ರೋಣರ ಬಳಿಗೆ ಬಂದ ದುರ್ಯೋಧನನು, ಆಚಾರ್ಯ, ಈ ಯುದ್ಧದಲ್ಲಿ ಜಯಕ್ಕಾಗಿ ನಿಮ್ಮನ್ನೂ ಭೀಷ್ಮನನ್ನು ನಂಬಿಕೊಂಡಿದ್ದೇನೆ, ದಯವಿಡಬೇಕು ಎಂದು ಭಿನ್ನವಿಸಿಕೊಂಡನು. ಸಿಟ್ಟಿನಿಂದ ದ್ರೋಣರು, ಪಾಂಡವರಿಗೆ ಸೋಲಿಲ್ಲವೆಂಬುದು ಇನ್ನೂ ನಿನಗೆ ಮನದಟ್ಟಾಗಲಿಲ್ಲವೇ? ನಾವು ನಮ್ಮ ಕರ್ತವ್ಯವನ್ನು ಮಾಡುತ್ತೇವೆ ಅಷ್ಟೇ, ಇದಕ್ಕಿಂತ ಹೆಚ್ಚೇನು ಹೇಳಲಾರೆ ಎಂದನು. ಉತ್ತರಕ್ಕಾಗಿ ಕಾಯದೆ ಬೇರೆಡೆಗೆ ಹೊರಟು ಹೋದನು. ದ್ರೋಣ, ಭೀಷ್ಮ, ಶಲ್ಯರು, ಭೀಮ, ಸಾತ್ಯಕಿ, ಅಭಿಮನ್ಯು ದ್ರೌಪದೇಯರನ್ನು ಎದುರಿಸಿದರು. ಇಷ್ಟರಲ್ಲಿ ಶಿಖಂಡಿಯು ಭೀಷ್ಮನನ್ನು ಎದುರಿಸಲು ದ್ರೋಣನು ಬಂದು ಅವನನ್ನು ನಿವಾರಿಸಿದನು. ಈಗ ಪಾಂಡವರೆಲ್ಲರೂ ಭೀಷ್ಮನನ್ನು ಮುತ್ತಿಕೊಂಡರು. ಕೃಷ್ಣಾರ್ಜುನರ ಶಂಖನಾದವನ್ನು ಕೇಳಿದ ಕೌರವರೆಲ್ಲರೂ ಭೀಷ್ಮನನ್ನು ರಕ್ಷಿಸಲು ಓಡಿಬಂದರು. ಯುದ್ಧ ಭೂಮಿಯು ಯೋಧರ, ಆನೆ, ಕುದುರೆಗಳ ರಕ್ತದಿಂದ ಕೆಸರಾಗಿ ಜಾರುತ್ತಿದ್ದಿತು. ಅಶ್ವತ್ಥಾಮನು ಅರ್ಜುನನನ್ನು ಎದುರಿಸಲು ಅವನು ಗುರುಪುತ್ರನನ್ನು ನೋಯಿಸಲು ಇಚ್ಛಿಸದೆ ಬೇರೆಡೆಗೆ ಹೊರಟು ಹೋದನು. ಅಲ್ಲಿ ಭೀಮ ದುರ್ಯೋಧನರಿಗೆ ಯುದ್ಧವಾಗುತ್ತಿದ್ದಿತು. ಕುಡುಗೋಲಿನಿಂದ ಭತ್ತದ ಪೈರನ್ನು ಕತ್ತರಿಸುವಂತೆ ಸೈನ್ಯವನ್ನು ಕತ್ತರಿಸುತ್ತಿರುವ ಅಭಿಮನ್ಯುವನ್ನು ಎದುರಿಸಲು ಹೋಗಿ ಪೆಟ್ಟು ತಿಂದ ಲಕ್ಷ್ಮಣನನ್ನು ಕೃಪನು ರಕ್ಷಿಸಿ ಕರೆದೊಯ್ದನು. ಭೂರಿಶ್ರವಸ್ಸಿನೊಂದಿಗೆ ಸಾತ್ಯಕಿಯ ಯುದ್ಧವು ನೋಡುವಂತಿದ್ದಿತು. ಸ್ವಲ್ಪ ಹೊತ್ತಾದ ಮೇಲೆ ಬಳಲಿದ ಸಾತ್ಯಕಿಯನ್ನು ಭೀಮನು ತನ್ನ ರಥದಲ್ಲಿ ಕರೆದುಕೊಂಡು ಹೋದನು. ಭೀಷ್ಮ ಅರ್ಜುನರ ದ್ವಂದ್ವ ಯುದ್ಧವು ಇನ್ನೂ ನಡೆಯುತ್ತಿದ್ದಿತು. ಅಷ್ಟರಲ್ಲಿ ಸೂರ್ಯಾಸ್ತವಾಯಿತು. ಎಲ್ಲರೂ ಬಳಲಿದ್ದರು. ಭೀಷ್ಮ ದ್ರೋಣರ ಮೇಲೆ ಕೈ ಮಾಡಬೇಕಾಯಿತಲ್ಲ ಎಂದು ಅರ್ಜುನನು ಹಳಹಳಿಸುತ್ತಿದ್ದನು. ತನಗಿಷ್ಟವಿಲ್ಲದ ಈ ಕಾರ್ಯಕ್ಕೆ ಕಾರಣನಾದವನು ದುರ್ಯೋಧನ ಎಂದು ಕೋಪ ಬಂತು.
ಆರನೇ ದಿನದ ಯುದ್ಧ. ಯುದ್ಧದ ಆರನೆಯ ದಿನ ಬೆಳಗಾಯಿತು. ಇಂದು ಪಾಂಡವರು ತಮ್ಮ ಸೈನ್ಯವನ್ನು ಮಕರ ವ್ಯೂಹದಲ್ಲಿ ನಿಲ್ಲಿಸಿದ್ದರು. ಇದಕ್ಕೆ ಪ್ರತಿಯಾಗಿ ಕೌರವರು ಕ್ರೌಂಚ ವ್ಯೂಹವನ್ನು ಹೂಡಿದ್ದರು. ಭೀಮ ದ್ರೋಣರ ಕಾಳಗದೊಂದಿಗೆ ಹಿಂದಿನ ದಿನದಂತೆಯೇ ಯುದ್ಧವು ಆರಂಭವಾಯಿತು. ಭೀಷ್ಮ ದ್ರೋಣರಿಬ್ಬರೂ ಪಾಂಡವರನ್ನು ನೋಯಿಸುವುದಕ್ಕಿಂತ ಸೈನ್ಯವನ್ನು ಆದಷ್ಟು ನಿರ್ನಾಮ ಮಾಡಲು ಹೆಚ್ಚು ಗಮನ ಕೊಡುತ್ತಿದ್ದರು. ಪಾಂಡವ ವೀರರೆಲ್ಲರೂ ಪ್ರಯತ್ನಪಟ್ಟು ದುರ್ಯೋಧನನ ಸೈನ್ಯವನ್ನು ಘಾತಿಸುತ್ತಿದ್ದರು. ಗದೆಯನ್ನು ಹಿಡಿದು ಭೀಮನು ಏಕಾಂಗಿಯಾಗಿ ಶತ್ರು ಸೈನ್ಯದ ವ್ಯೂಹದೊಳಕ್ಕೆ ನುಗ್ಗಿದನು. ಇದನ್ನು ತಿಳಿದ ದೃಷ್ಟದ್ಯುಮ್ನನು ಅವನ ಸಹಾಯಕ್ಕೆಂದು ತಾನೂ ನುಗ್ಗಿ ಬಂದನು. ದುರ್ಯೋಧನನ ಸೋದರರು ಇವರನ್ನು ಎದುರಿಸಲು ಬಂದರು. ಇಷ್ಟರಲ್ಲಿ ಇನ್ನೊಂದೆಡೆ ದ್ರೋಣ ದ್ರುಪದರ ದ್ವಂದ್ವ ಯುದ್ಧವು ಆರಂಭವಾಯಿತು. ದ್ರುಪದನನ್ನು ಹಿಮ್ಮೆಟ್ಟಿಸಿ ಬರುತ್ತಿದ್ದ ದ್ರೋಣನಿಗೆ ದೃಷ್ಟದ್ಯುಮ್ನನ ಪ್ರಮೋಹನಾಸ್ತ್ರದಿಂದ ದುರ್ಯೋಧನನ ಸೋದರರು ನಿದ್ರೆಯಲ್ಲಿ ಒರಗುತ್ತಿದ್ದುದು ಕಂಡುಬಂದಿತು. ಪ್ರತ್ಯಸ್ತ್ರದಿಂದ ಅವರನ್ನು ಎಚ್ಚರಿಸಿದ ದ್ರೋಣನು ಸುಬೇಮುಖ ವ್ಯೂಹ ರಚಿಸಿಕೊಂಡು ಬರುತ್ತಿದ್ದ ಅಭಿಮನ್ಯುವನ್ನು ಎದುರಿಸಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.